Koo Koo T V.
ಒಂದೂರಿನಲ್ಲಿ ಹೀರಾ ಹೆಸರಿನ ತುಂಬಾ ಕೆಟ್ಟ ವ್ಯಕ್ತಿ ಇರ್ತಾ ಇದ್ದ. ಹೀರಾ ಊರಿನ ಮುಖ್ಯಸ್ಥರ ಮಗನಾಗಿದ್ದ. ಅವನು ದಿನವಿಡೀ ರಾಮು ಮತ್ತು ಶಾಮು ಜೊತೆಗೆ ಟೈಮ್ ಪಾಸ್ ಮಾಡ್ತಾ ಇದ್ದ. ಊರಿನ ಮುಖ್ಯಸ್ಥರು ಊರಿನಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ರು. ಅದ್ರಿಂದ ಊರಿನ ಜನರು ಯಾರೂ ಹೀರಾ ವಿರುದ್ಧವಾಗಿ ದೂರ್ನ ಕೊಡ್ತಾ ಇರ್ಲಿಲ್ಲ. ಇದು ಒಂದಿನದ್ ವಿಷ್ಯ. ಹೀರಾ ರಾಮು ಮತ್ತು ಶಾಮು ಜೊತೆಗೆ ಮಾತಾಡ್ತಾ ಇದ್ರು. ಆಗ ಅವನ್ ದೃಷ್ಟಿ ಊರಿನ ತುಂಬಾ ಸುಂದರವಾದ ಹುಡುಗಿ ಚಾರು ಮೇಲೆ ಬೀಳುತ್ತೆ.
ನಾನು ನಿನ್ನ ಹತ್ರನೇ ಬರ್ತಿದ್ದೆ ಚಾರು, ನೀನು ಎಲ್ಲಿಗೆ ಹೊರಟೆ?
ನಾನ್ ನಿಂಗ್ ಎಷ್ಟ್ ಸಲ ಹೇಳಿದ್ದೀನಿ ಹೀರಾ, ನನ್ ದಾರಿಯಲ್ಲಿ ನೀನ್ ಬರ್ಬಾರ್ದು ಅಂತ.
ನಾನು ನಿನಗೆ ಸಾವಿರಾರು ಸಲ ಹೇಳಿದ್ದೀನಿ ಚಾರು, ನೀನು ಹೋಗೋ ದಾರಿನ ನಾನು ತಡಿತೀನಿ. ಒಂದ್ಸಲ ಅಲ್ಲ, ಸಾವಿರ ಸಲ ತಡಿತೀನಿ. ಯಾಕೆಂದರೆ ನಾನು ನಿನ್ನ ಪ್ರೀತಿ ಮಾಡ್ತೀನಿ.
ಆದ್ರೆ ನಾನ್ ನಿನ್ನನ್ ಪ್ರೀತ್ಸಲ್ಲ ಹೀರಾ.
ನನಗದೇನು ಅನ್ಸೋದಿಲ್ಲ, ಯಾಕೆಂದರೆ ನಾನು ನಿನ್ನ ಪ್ರೀತಿ ಮಾಡ್ತೀನಿ, ನನಗಷ್ಟೇ ಸಾಕಾಗಿದೆ.
ನನ್ನನ್ನು ಊರಿನ ಬೇರೆ ಹುಡುಗಿರ್ ತರ ಅನ್ಕೋಬೇಡ. ನಿಮ್ಮಪ್ಪನ ಹೆದರಿಕೆಯಿಂದ ಯಾರೂ ನಿನ್ಗೆ ಏನು ಅನ್ನಲ್ಲ ಅಂತ ಅರ್ಥ ಆಯ್ತಾ? ನಾನ್ ಆ ಹುಡುಗಿರಲ್ಲಿ ಒಂದಲ್ಲ. ನಿನ್ನಂತ ಹುಡುಗರ್ಗೆ ಹೆದರಿಕೆ ಪಡೋಳು ನಾನಲ್ಲ.
ಸಾಕು ಚಾರು, ಇನ್ನೇನು ಮಾತಾಡಬೇಡ. ನಾನು ನಿನ್ನ ಪ್ರೀತಿ ಮಾಡ್ತೀನಿ ಅನ್ನೋ ವಿಷಯನ ಇಟ್ಕೊಂಡು ನನ್ನ ಫ್ರೆಂಡ್ಗಳ ಮುಂದೆ ನೀನು ನನ್ನ ಅವಮಾನ ಮಾಡಬೇಡ. ನೀನು ನನಗೆ ಮರ್ಯಾದೆ ಕೊಡೋದನ್ನ ಕಲಿಬೇಕು. ಯಾಕೆಂದರೆ ನಾನಿನ್ನ ಮದುವೆ ಆಗಬೇಕು ಅಂತ ಇದ್ದೀನಿ. ಒಂದು ವೇಳೆ ನಾನು ಮದುವೆ ಆದ್ಮೇಲೂ ಕೂಡ ನೀನು ನನಗೆ ಮರ್ಯಾದೆ ಕಳೀತಾ ಇರ್ತೀಯಾ?
ನಾನ್ ನಿನ್ ಮಾತ್ನ ಯಾವತ್ತಿಗೂ ಒಪ್ಪಲ್ಲ ಹೀರಾ. ನೀನ್ ಏನಾದ್ರೂ ಮಾಡ್ಕೋ ಹೀರಾ. ಅಯ್ಯೋ, ನಾನ್ ನಿಂಗ್ ಎಷ್ಟ್ ಸಲ ಅಂತ ಹೇಳಿ, ನನಗೆ ನೀನಂದ್ರೆ ಇಷ್ಟ ಅಲ್ಲ ಅಂತ ಹೀರಾ. ನಾನ್ ದಿನೇಶ್ನ ಪ್ರೀತಿಸ್ತೀನಿ ಮತ್ತು ನಾನ್ ಅವನ್ನೇ ಮದ್ವೆ ಆಗೋದು. ಚಾರುನ ಮಾತನ್ನು ಕೇಳಿ ಹೀರಾ ಫ್ರೆಂಡ್ ರಾಮು ತುಂಬಾ ಕೋಪದಿಂದ ಹೇಳುತ್ತಾನೆ,
ಅಂಥದ್ದು ದಿನೇಶಲ್ಲಿ ಏನ್ ನೋಡಿದ್ಯಾ ಚಾರು? ನೀನು ಹೀರಾಬಾಯಿ ಪ್ರೀತಿನ ಬೇಡ ಅಂತ ಯಾಕೆ ಹೇಳ್ತಿದ್ಯಾ? ರಾಮು ಸರಿಯಾಗಿ ಹೇಳ್ತಿದ್ದಾನೆ ಚಾರು. ಹೀರಾಬಾಯಿ ಹತ್ರ ಎಲ್ಲಾನೂ ಇದೆ, ಆ ದಿನೇಶ್ ಹತ್ರ ಏನಿದೆ ಅಂತ ಹೇಳು. ಅವನತ್ರ ಒಂದು ಸರಿಯಾದ ಕೆಲ್ಸನೂ ಇಲ್ಲ. ಅವನು ನಿನಗೆ ಎರಡೊತ್ತಿನ ಊಟನೂ ಸರಿಯಾಗಿ ಹೊಟ್ಟೆ ತುಂಬ ಕೊಡಕ್ಕಾಗಲ್ಲ.
ನಿಜವಾಗ್ಲೂ ಹೇಳ, ದಿನೇಶ್ ಹತ್ರ ಅಂಥದ್ದೇನಿರೋದು ಹೀರಾ ಹತ್ರ ಇಲ್ದೇ ಇರೋದು? ಚಾರುನ ಮಾತ್ಗಳನ್ನು ಕೇಳಿ ರಾಮು ಮತ್ತು ಶಾಮು ಚಾರುನೇ ನೋಡ್ತಾ ಇದ್ರು. ಚಾರು ಹೀರಾನ ರೇಗ್ಸುತ್ತಾ ಹೇಳ್ತಾಳೆ, ದಿನೇಶ್ ಹತ್ರ ಖಂಡಿತವಾಗ್ಲೂ ಹೀರಾ ತರ ಮನೆ, ಬಂಗ್ಲೋ, ಕಾರು ಏನೂ ಇಲ್ಲ. ಅವನ ಹತ್ರ ಗೌರವ ಇದೆ, ಅದು ಹೀರಾ ಹತ್ರ ಇಲ್ವೇ ಇಲ್ಲ. ಹೀರಾ ತನ್ನ ಅಪ್ಪ ಮಾಡಿದ ಆಸ್ತಿಯಲ್ಲಿ ಆಶ್ ಮಾಡ್ತಾನೆ ಮತ್ತು ದಿನೇಶ್ ಕಷ್ಟಪಟ್ಟು ದುಡಿತಾನೆ.
ನನ್ನ ತಂದೆ ಹತ್ರ ಇಷ್ಟೊಂದು ಶ್ರೀಮಂತಿಕೆ ಇರುವಾಗ ನನಗೆ ಕೆಲಸ ಮಾಡೋಂಥ ಅವಶ್ಯಕತೆ ಏನಿದೆ?
ಇದೇ ತಾನೇ ನಿಮ್ಮಿಬ್ರ ವ್ಯತ್ಯಾಸ. ಹೀರಾ, ನಿನಗ್ ಗೊತ್ತಾ ಗೌರವ ಅಂದ್ರೆ ಏನು ಅಂತ? ನಿನ್ಗೆ ಮತ್ತೆ ನಿಮ್ಮಪ್ಪನ್ಗೆ ಈ ವಿಷಯ ಗೊತ್ತೇ ಇರಲ್ಲ. ನೀನು ದಿನೇಶ್ ತರ ಬೇರೆಯವ್ರಿಗೆ ಗೌರವ ಕೊಡ್ತಾ ಇದ್ರೆ ಮತ್ತು ನೀನ್ ಸ್ವಂತವಾಗಿ ದುಡಿತಾ ಇದ್ರೆ ಒಂದ್ಸಲಾದ್ರೂ ನಿನ್ನನ್ ಮದ್ವೆ ಆಗೋಣ ಅಂತ ಯೋಚನೆ ಆದ್ರೂ ಮಾಡ್ತಿದ್ದೆ. ಆದ್ರೆ ನೀನ್ ನೋಡಿದ್ರೆ ಸುಮ್ನೆ ಟೈಮ್ ಪಾಸ್ ಮಾಡ್ತಿರ್ತೀಯ, ಇಲ್ಲ ಅಂದ್ರೆ ಬೇರೆ ಹುಡ್ಗಿರ್ನ ರೇಗ್ಸ್ತಿರ್ತೀಯ. ಇದನ್ ಬಿಟ್ಟು ನೀನ್ ಬೇರೆ ಯಾವ ಕೆಲ್ಸನೂ ಮಾಡಲ್ಲ. ಇವಾಗ್ ನನ್ ದಾರಿಯಿಂದ ಹೊರಟೋಗ್ಬಿಡು. ಇಷ್ಟು ಹೇಳಿ ಚಾರು ಹೆಜ್ಜೆಗಳನ್ನ ಮುಂದಿಡುತ್ತಾ ಅಲ್ಲಿಂದ ಹೋದ್ಲು. ಚಾರು ಅಲ್ಲಿಂದ ಹೋದ್ಮೇಲೆ ರಾಮು ತನ್ ಗೆಳೆಯ ಹೀರನ್ಗೆ ಹೇಳ್ತಾನೆ,
ಹೀರಾಬಾಯ್, ಇವಳಂತೂ ನಿಮ್ಗೆ ಅವಮಾನ ಮಾಡೇ ಹೊರಟೋದ್ಲು. ನನಗೆ ಒಂದ್ ವಿಷಯ ಅರ್ಥ ಆಗ್ತಿಲ್ಲ ಹೀರಾಬಾಯ್, ಈ ಊರಿನ ಎಷ್ಟೋ ಹುಡುಗಿರು ನಿಮ್ಮನ್ನ ಇಷ್ಟಪಡ್ತಾರೆ, ಆದ್ರೆ ನೀವು ಈ ಚಾರು ಮೇಲೆ ಇಷ್ಟೊಂದು ಪ್ರೀತಿ ಯಾಕೆ ಮಾಡ್ತಾ ಇದ್ದೀರಾ? ಅವಳಂತೂ ನಿಮಗೊಂಚೂರು ಮರ್ಯಾದೆ ಕೊಡೋದಿಲ್ಲ. ಯೋಚನೆ ಮಾಡ್ಬೇಡ, ಇವತ್ತೇನ್ ಚಾರು ನನಗೆ ಅವಮಾನ ಮಾಡಿದ್ಲೋ ಅದಕ್ಕೆ ತಕ್ಕ ಉತ್ತರನ ನಾನು ಕೊಟ್ಟೇ ಕೊಡ್ತೀನಿ. ನಾನು ನೋಡೇ ಬಿಡ್ತೀನಿ ದಿನೇಶ್ ಇವಳನ್ನ ಹೇಗ್ ಮದುವೆ ಆಗ್ತಾನೆ ಅಂತ. ನೀವಿಬ್ರು ಒಂದ್ ವಿಷಯನ ತಲೆಯಲ್ಲಿ ಇಟ್ಕೊಳ್ಳಿ, ಒಂದ್ ವೇಳೆ ಚಾರು ನನ್ನ ಮದುವೆ ಆದ್ರೆ ಅವಳು ನನ್ನೋಳೆ. ಇವತ್ತೇ ನಾನು ನಮ್ಮ ತಂದೆನ ಅವ್ರ ಮನೆಗೆ ಕಳಿಸ್ತೀನಿ, ನೋಡ್ತೀನಿ ಅವರಪ್ಪ ಹೇಗೆ ಬೇಡ ಅಂತಾನೆ ಅಂತ. ನೀವು ಮತ್ತೆ ತಪ್ಪು ಮಾಡ್ತಿದ್ದೀರಾ ಹೀರಾಬಾಯಿ. ಆ ಚಾರು ಅಪ್ಪ ಅಮ್ಮ ಇಬ್ರು ಎಷ್ಟೋ ವರ್ಷದ ಹಿಂದೆನೆ ಕಾಣೆಯಾಗಿದ್ದಾರೆ. ಚಾರುನ ಅವ್ರ ಅಜ್ಜ ಅಜ್ಜಿನೇ ಬೆಳೆಸಿರೋದು. ಹಾ, ಅವರು ಕೂಡ ಅವ್ರ ಅಪ್ಪ ಅಮ್ಮನ ಸಮಾನನೇ ಅಲ್ವಾ? ನಡಿ.
ಇಷ್ಟು ಹೇಳಿ ಹೀರಾ ತನ್ನ ತಂದೆ ಆದ ಮುಖ್ಯಸ್ಥರ ಮನೆಗೆ ಹೋಗಿ ಹೇಳ್ತಾನೆ.
ಅಪ್ಪಾಜಿ, ನಾನು ಈ ಹಳ್ಳಿಯ ಒಂದು ಹುಡುಗಿ ಚಾರು ಅಂತ ಅವಳನ್ನ ಪ್ರೀತಿ ಮಾಡ್ತೀನಿ. ನನ್ಗನ್ಸುತ್ತೆ ನೀವು ಈ ವಿಷಯ ಇಟ್ಕೊಂಡು ಚಾರು ಅವ್ರ ಮನೆಗೆ ಹೋಗಿ ಅಂತ. ನಿನ್ ತಲೆಗಿಲೇನು ಕೆಟ್ಟಿಲ್ಲ ತಾನೇ? ನಾನ್ ನಿನ್ನ ಮದುವೆಯ ವಿಚಾರವನ್ನ ಪಕ್ಕದವರು ಜಮೀನ್ದಾರರ ಜೊತೆ ಮೊದಲೇ ಮಾಡಿದೀನಿ. ವರದಕ್ಷಿಣೆಗೆ ಅಂತ ಏನೇನೋ ಕೊಡ್ತಾ ಇದ್ದಾರೆ, ಅದ್ ನಿನಗೆ ಗೊತ್ತಾ? ಹಾಗೆ ಚಾರು ಅಂತೂ ಅಪ್ಪ ಅಮ್ಮ ಇಲ್ಲದೆ ಬೆಳೆದಿರುವಂತ ಹುಡುಗಿ. ನನಗ್ ವರದಕ್ಷಿಣೆ ಅಂತ ಏನೇನೂ ಬೇಕಾಗಿಲ್ಲ ಅಪ್ಪಾಜಿ. ಹಾಗೆ ನಿಮ್ಮ ಹತ್ರ ದುಡ್ಡಿಗೆ ಏನ್ ಕಡಿಮೆ ಇದೆ? ನಿಮಗೊಂದು ವಿಷಯ ಗೊತ್ತಿಲ್ಲ ಅಪ್ಪಾಜಿ, ಇವತ್ತು ಚಾರು ನನಗೆ ಸರಿಯಾಗಿ ಅವಮಾನ ಮಾಡಿದಾಳೆ. ಇದಕ್ಕೇನ್ ಹೇಳ್ತೀರಾ ಅಪ್ಪಾಜಿ? ನಿಮ್ಮ ಮಗನಿಗಾಗಿರೋ ಅವಮಾನ ನಿಮ್ಗಾಗಿರೋ ಅವಮಾನ ತಾನೇ?
ಇಷ್ಟು ಹೇಳಿ ಹೀರಾ ಅಲ್ಲಿ ನಡೆದಿರೋ ಎಲ್ಲ ಘಟನೆನ ತನ್ನ ತಂದೆಗೆ ಹೇಳ್ತಾನೆ. ಹೀರಾನ ಮಾತ್ಗಳನ್ನು ಕೇಳಿ ಮುಖ್ಯಸ್ಥರು ತುಂಬಾ ಕ್ರೋಧದಿಂದ ಹೇಳ್ತಾರೆ.
ಇದಂತೂ ನಿನಗೆ ತುಂಬಾ ದೊಡ್ಡ ಅವಮಾನ ಆಗಿದೆ ಹೀರಾ. ನೀನ್ ಈ ಊರಿನ ಮುಖ್ಯಸ್ಥನ ಮಗ. ಯಾಕೆ ಚಾರುಗೆ ಈ ವಿಷಯ ಗೊತ್ತಿಲ್ವಾ? ನೀನು ಇಷ್ಟಪಡೋದನ್ನ ಅವಳು ತಿರಸ್ಕಾರ ಮಾಡೋದಕ್ಕೆ. ನಾನು ಇವತ್ತೇ ಹೋಗಿ ಅವರ ಅಜ್ಜ ಅಜ್ಜಿ ಹತ್ರ ನಿನಗೋಸ್ಕರ ಮಾತಾಡ್ಕೊಂಡು ಬರ್ತೀನಿ. ಹಾಗೆ ಸ್ವಲ್ಪ ದಿನದಲ್ಲಿ ನಿನ್ನ ಮದುವೆ ಚಾರು ಜೊತೆ ಮಾಡ್ತೀನಿ.
ಆಗ ಹೀರಾನ ಗೆಳೆಯ ರಾಮು ನಗುತ್ತಾ ಮುಖ್ಯಸ್ಥರಿಗೆ ಹೇಳ್ತಾನೆ.
ಮುಖ್ಯಸ್ಥರೇ, ನೀವು ಹೋಗೋ ಹಾಗಿದ್ರೆ ಹೋಗಿ. ನನಗಂತೂ ಅನ್ಸಲ್ಲ ಅವರ ಅಜ್ಜ ಅಜ್ಜಿ ಅವಳ ಕೈನ ಹೀರಾಬಾಯಿಗೆ ಕೊಡ್ತಾರೆ ಅಂತ. ಅವರ ಅಜ್ಜ ಅಜ್ಜಿಗೆ ಮೊದ್ಲಿಂದನೂ ದಿನೇಶ್ ಅಂದ್ರೆ ತುಂಬಾ ಇಷ್ಟ. ನೀನ್ ಆ ವಿಷಯಕ್ಕೆ ಚಿಂತೆ ಮಾಡ್ಬೇಡ. ನಾನು ಈ ಊರಲ್ಲಿ ಎಂತೆಂತ ಕೆಲಸ ಮಾಡಿದ್ದೀನಿ ಅಂದ್ರೆ ಅವರಿಗಂತೂ ಧೈರ್ಯ ಇರಲ್ಲ ನನ್ನ ಮಾತನ್ನ ತಿರಸ್ಕಾರ ಮಾಡೋದಕ್ಕೆ. ನಾನು ಇವತ್ತೇ ಈ ಕ್ಷಣದಲ್ಲೇ ಹೋಗಿ ಚಾರು ಅಜ್ಜ ಅಜ್ಜಿ ಹತ್ರ ಮಾತಾಡ್ಕೊಂಡ್ಬರ್ತೀನಿ.
ಇಷ್ಟು ಹೇಳಿ ಮುಖ್ಯಸ್ಥರು ಚಾರು ಮನೆಗೆ ಹೋಗ್ತಾನೆ. ಚಾರುನ ತಾತನ್ಗೆ ಮುಖ್ಯಸ್ಥರನ್ನು ಮನೆಯಲ್ಲಿ ನೋಡಿ ತುಂಬಾನೇ ಭಯ ಆಗುತ್ತೆ.
ಏನಾಯ್ತು ಮುಖ್ಯಸ್ಥರೇ, ಎಲ್ಲ ಸರಿಯಾಗಿದೆ ತಾನೇ? ಇಷ್ಟೊಂದು ಬೆಳ್ಳಂ ಬೆಳಗ್ಗೆ ನೀವು ನಮ್ಮನೆಗೆ ಬಂದಿದ್ದೀರಾ? ನಿನಗೆ ಸಂತೋಷದ ಸುದ್ದಿ ವಿನಯ್, ಚಾರು ಮದುವೆನ ನನ್ನ ಮಗನ ಜೊತೆ ಮಾಡಿಸಿ ಅಂತ ಕೇಳಕ್ ಬಂದಿದ್ದೀನಿ. ನನ್ನ ಮಗ ನಿಮ್ ಮಗಳು ಚಾರುನ ಇಷ್ಟಪಡ್ತಾನೆ.
ನಿನಗೆ ಇದಕ್ಕಿಂತ ದೊಡ್ಡ ಖುಷಿ ಇನ್ನೇನ್ ಸಿಗುತ್ತೆ ಅಲ್ವಾ? ಚಾರು ನನ್ನ ಮನೆ ಸೊಸೆ ಆಗ್ತಾಳೆ.
ಮುಖ್ಯಸ್ಥರ ಮಾತನ್ನು ಕೇಳಿ ವಿನಯ್ ತುಂಬಾ ಯೋಚನೆ ಮಾಡ್ತಾನೆ.
ಏನ್ ಯೋಚನೆ ಮಾಡ್ತಾ ಇದೀಯಾ? ಇಂಥ ಸಂಬಂಧ ಮತ್ತೆ ಮತ್ತೆ ಬರೋದಿಲ್ಲ. ತಿಳ್ಕೊಂಬಿಡು, ಕುಬೇರನ ಖಜಾನೆ ನಿಮ್ ಮನೆವರೆಗೂ ಬಂದಿದೆ ಅಂತ. ನನ್ನ ಮಗನಿಗಿಂತ ಹೆಚ್ಚಿನ ಖುಷಿಯಾಗಿ ನಿಮ್ಮ ಮಗಳನ್ನ ಬೇರೆ ಯಾರು ಇಡಕ್ಕಾಗಲ್ಲ. ನಿಮ್ಮ ಮಾತೇನೋ ನಿಜ ಮುಖ್ಯಸ್ಥರೇ. ನಾನು ಮೊದ್ಲಿಂದನೂ ದಿನೇಶಿಗೆ ಮಾತು ಕೊಟ್ಟಿದ್ದೀನಲ್ಲ, ನಾನ್ ಚಾರು ಮದ್ವೆನ ಅವನ ಜೊತೆನೇ ಮಾಡ್ತೀನಿ. ಆ ಮಾತನ್ನ ಮುರಿದ್ಬಿಡು, ಅದ್ರಲ್ಲಿ ಯಾವ ದೊಡ್ಡ ವಿಷಯ ಇದೆ? ಇಲ್ಲ ಮುಖ್ಯಸ್ಥರೇ, ನಾನ್ ನನ್ನ ಮಾತನ್ನ ಯಾವುದೇ ಕಾರಣಕ್ಕೂ ಮುರಿಯಕ್ಕಾಗಲ್ಲ. ಅದರ ಬದಲಾಗಿ ನೀವು ನನ್ನ ಜೀವ ತೆಗೆದ್ರೂ ಪರವಾಗಿಲ್ಲ.
ವಿನಯ್ ಪ್ರತಾಪ್ನ ಮಾತನ್ನು ಕೇಳಿ ಮುಖ್ಯಸ್ಥರು ತುಂಬಾ ಕ್ರೋಧದಿಂದ ಅಲ್ಲಿಂದ ಹೊರಟೋಗ್ತಾರೆ ಮತ್ತು ಹೀರನ್ ಹತ್ರ ಹೇಳ್ತಾರೆ,
ನೀನ್ ಹೇಳಿದ್ದಕ್ಕೆ ನಾನ್ ಚಾರು ಮನೆಗೆ ಹೋದೆ. ಆದ್ರೆ ಅವರ ತಾತ ನನ್ನ ಮರ್ಯಾದೆ ಕಳೆದು ಕಳಿಸ್ತ. ಮತ್ತೆ ಚಾರು ಮದುವೆ ವಿಷಯ ನನ್ನ ಹತ್ರ ಮಾತಾಡ್ಬೇಡ. ಶತಮೂರ್ಖ, ನಿನಗೇನು ಹುಡುಗಿರಿ ಕಡಿಮೆ ಇದೆಯೇನೋ? ನೀನ್ ಆ ಕಡು ಬಡವರ ಮನೆ ಹುಡುಗಿನ ಮದ್ವೆ ಆಗ್ಬೇಕು ಅಂತ ಇದೆಯಲ್ಲ.
ಇಷ್ಟು ಹೇಳಿ ಮುಖ್ಯಸ್ಥರು ಅಲ್ಲಿಂದ ಹೊರಟೋಗ್ತಾರೆ ಮತ್ತು ಹೀರಾಗೆ ತುಂಬಾನೇ ಕೋಪ ಬರುತ್ತೆ.
ಈಗೇನ್ ಮಾಡ್ತೀಯಾ ಹೀರಾಬಾಯ್? ಇದೆಲ್ಲ ಸಮಸ್ಯೆಯ ಹಿಂದೆ ದಿನೇಶ್ ಇದ್ದಾನೆ. ಈಗ ಸಮಯ ಬಂದಿದೆ ಆ ದಿನೇಶ್ಗೆ ಬುದ್ಧಿ ಕಲ್ಸೋದಕ್ಕೆ. ನೀವಿಬ್ರು ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ.
ಹೀರಾ ಅವರಿಬ್ರು ಕಿವಿಯಲ್ಲಿ ಒಂದು ಯೋಚನೆನ ಹೇಳ್ತಾನೆ. ಆ ಯೋಚನೆ ಬಗ್ಗೆ ಕೇಳಿ ರಾಮು ಮತ್ತು ಶಾಮುವ ಮುಖದಲ್ಲಿ ಒಂದು ರಹಸ್ಯಮಯವಾದ ನಗು ಬರುತ್ತೆ. ಸ್ವಲ್ಪನೇ ಹೊತ್ತಿನಲ್ಲಿ ಹೀರಾ ದಿನೇಶ್ ಹತ್ರ ಹೋಗಿ ಹೇಳ್ತಾನೆ.
ಅರೆ ದಿನೇಶ್ ಅಣ್ಣ, ನಿನಗೇನಾದ್ರೂ ಚಾರು ಜೊತೆ ಜಗಳ ಆಗಿದೀಯಾ? ಇಲ್ವಲ್ಲ, ಆದ್ರೆ ನೀನ್ಯಾಕೆ ಆ ಥರ ಕೇಳ್ತಿದ್ಯಾ? ಸ್ವಲ್ಪ ಹೊತ್ತಿನ ಹಿಂದೆ ಆ ಚಾರುನ ನಮ್ಮ ನದಿ ಹತ್ರ ಇರೋ ಜ್ವಾಲಾಮುಖಿ ಹತ್ರ ಹೋಗೋದನ್ನ ನೋಡಿದೆ. ನಿಮಗಂತೂ ಚೆನ್ನಾಗಿ ಗೊತ್ತಿದೆ, ಜ್ವಾಲಾಮುಖಿ ಯಾವಾಗ ಬೇಕಾದ್ರೂ ಒಡೆದು ಹೋಗ್ಬೋದು. ಅದಕ್ಕೆ ನನಗನ್ನಿಸ್ತು ಚಾರು ಜೊತೆ ನಿಮ್ಗೇನಾದ್ರು ಜಗಳ ಆಗಿದೆಯಾ ಅಂತ. ಅದಕ್ಕೋಸ್ಕರ ಏನಾದರೂ ಚಾರು ಅಲ್ಲಿಗೆ ಹೊರಟೋದ್ಲು ಅನ್ಸ್ತು. ಹೀರಾಬಾಯಿ ನಿಜ ಹೇಳ್ತಿದ್ದಾರೆ, ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ, ಚಾರು ಜ್ವಾಲಾಮುಖಿ ಹತ್ರಕ್ಕೆ ಹೋಗ್ತಾ ಇದ್ಲು. ನೀವು ನನಗೆ ಸುಳ್ಳು ಹೇಳ್ತಿಲ್ಲ ತಾನೇ ಹೀರಾ? ನನಗೆ ಚೆನ್ನಾಗಿ ಗೊತ್ತು ಚಾರುನ ನೀನು ಇಷ್ಟಪಡ್ತೀಯ ಅಂತ. ನನ್ನ ಕೆಲಸ ನಿನಗೆ ಹೇಳೋದಿತ್ತು ದಿನೇಶಣ್ಣ. ನಂಬೋದು ಬಿಡೋದು ನಿನಗೆ ಬಿಟ್ಟು ವಿಚಾರ ಆಗಿದೆ. ಯೋಚನೆ ಮಾಡು, ಚಾರುಗೇನಾದ್ರೂ ಆಗೋದ್ರೆ ಜೀವನ ಪೂರ್ತಿ ನಿಮ್ಮನ್ನು ನೀವು ಕ್ಷಮಿಸಕ್ಕಾಗಲ್ಲ ಅನ್ನೋದು.
ಹೀರಾನ ಮಾತನ್ನು ಕೇಳಿ ದಿನೇಶ್ಗೆ ತುಂಬಾನೇ ಭಯ ಆಗುತ್ತೆ. ಮತ್ತೆ ಆತ ಓಡುತ್ತಾ ಆ ಜ್ವಾಲಾಮುಖಿ ಹತ್ರ ಹೋಗ್ತಾನೆ. ಜ್ವಾಲಾಮುಖಿ ಒಳಗಡೆಯಿಂದ ತುಂಬಾನೇ ವಿಚಿತ್ರವಾದ ಧ್ವನಿಗಳು ಬರ್ತಾ ಇರುತ್ತೆ. ದಿನೇಶ್ ತನ್ನ ಪ್ರೇಯಸಿ ಚಾರುನ ಕರೀತಾನೆ ಇದ್ದ. ಆಗ ಹಿಂದೆಯಿಂದ ಹೀರನ ಗೆಳೆಯ ಶಾಮು ಬಂದು ದಿನೇಶ್ನ ಜ್ವಾಲಾಮುಖಿ ಒಳಗಡೆ ತಳ್ತಾನೆ.
ದಿನೇಶ್ ಕಿರ್ಚಾಡುತ್ತಾ ಜ್ವಾಲಾಮುಖಿ ಒಳಗಡೆ ಹೋಗ್ತಾನೆ. ಆದ್ರೆ ಅವ್ನ್ ಜ್ವಾಲಾಮುಖಿ ಒಳಗಡೆ ಹೋದಾಗ ದಿನೇಶ್ಗೆ ಅವನ್ ಮುಂದೆ ಇದ್ದ ದೃಶ್ಯವನ್ನು ನೋಡಿ ಅವನ್ಗೆ ಆಶ್ಚರ್ಯದಿಂದ ಭಯ ಆಗುತ್ತೆ. ಅವ್ನ್ ನೋಡ್ತಾನೆ, ಜ್ವಾಲಾಮುಖಿ ಒಳಗಡೆ ಒಂದು ಊರೇ ಇತ್ತು. ದಿನೇಶ್ ನೋಡ್ತಾನೆ, ಅಲ್ಲಿರೋ ಎಲ್ಲ ಮನೆಗಳೆಲ್ಲ ಲಾವಾದ ಬಣ್ಣದಲ್ಲೇ ಇರುತ್ತೆ ಅಂತ. ಮತ್ತು ಅಲ್ಲಿನ ಜನ ತಮ್ಮ ಹೊಲಗದ್ದೆಗಳಲ್ಲಿ ನೀರಿನ ಬದ್ಲಾಗಿ ಜ್ವಾಲಾಮುಖಿಯ ಲಾವವನ್ನೇ ಹಾಕ್ತಿರ್ತಾರೆ.
ಹೆದ್ರು ಬೇಡ, ಈಗ ಈ ಲಾವಾ ಯಾವುದೇ ತೊಂದರೆ ಕೊಡೋದಿಲ್ಲ. ಆದರೆ ಇದು ಹೇಗೆ ಸಾಧ್ಯ ಆಗುತ್ತೆ? ಜ್ವಾಲಾಮುಖಿ ಒಳಗಡೆ ಇಡೀ ಊರೇ ಒಂದಿದೆ, ಆದರೆ ಇದು ಸಾಧ್ಯನೇ ಇಲ್ಲ. ನನ್ನ ಕಣ್ಣಿಗೇನಾದರೂ ಭ್ರಮೆ ಆಗಿದೆಯಾ? ನಾನೇನಾದರೂ ಸತ್ತೋಗಿದ್ದೀನಾ? ಇಲ್ಲ, ನೀನ್ ಜೀವಂತವಾಗಿದ್ದೀಯಾ. ಬಾ, ನಾನು ಮೊದಲನೇದಾಗಿ ಈ ಊರನ್ನ ನಿನಗೆ ತೋರಿಸ್ತೀನಿ. ಆಮೇಲೆ ನಿನಗೆ ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರನೂ ಸಿಗುತ್ತೆ.
ಇಷ್ಟು ಹೇಳಿ ಆ ವ್ಯಕ್ತಿ ಜ್ವಾಲಾಮುಖಿ ಊರನ್ನೆಲ್ಲ ದಿನೇಶ್ಗೆ ತೋರಿಸ್ತಿರ್ತಾನೆ. ಇಷ್ಟು ಹೇಳಿ ಅಲ್ಲಿದ್ದ ಒಬ್ಬ ಮುದುಕ ದಿನೇಶ್ನನ್ನೇ ಗುರಾಯಿಸ್ತಿರ್ತಾನೆ.
ನಿಮ್ಮ ಜನ ಹೆಸರು ಸುಖಿಯ ಅಲ್ಲ ತಾನೆ? ಹೌದು, ಆದ್ರೆ ನಿಮ್ಗೆ ಹೇಗೆ ಗೊತ್ತು?
ದಿನೇಶ್ಗ್ ಯಾಕಂತ ಗೊತ್ತಿರ್ಲಿಲ್ಲ. ಆ ಮುದುಕನ ನೋಡ್ದಾಗ ಅವನ್ಗೆ ಎಲ್ಲೋ ನೋಡ್ದಂಗ್ ಅನ್ಸ್ತಾ ಇತ್ತು.
ನಿಮ್ಮ ಫೋಟೋನ ನಾನು ನಮ್ಮ ತಾತನ ಜೊತೆ ನೋಡಿದ್ದೆ. ಆದರೆ ಯಾವಾಗಲೂ ನಾನು ನಮ್ಮ ತಾತನ ಹತ್ರ ನಿಮ್ಮ ಬಗ್ಗೆ ಕೇಳಿದಾಗ ಅವರು ಏನು ಹೇಳಿದ್ರು ಅಂದರೆ, ನೀವು ಅವರ ಒಂದು ಒಳ್ಳೆ ಸ್ನೇಹಿತ ಅಂತ. ಇದಕ್ಕಿಂತ ಹೆಚ್ಚಾಗಿ ಅವ್ರು ನನಗೇನೂ ಹೇಳಿಲ್ಲ. ಯಾಕೆಂದರೆ ಆ ಘಟನೆ ದಿನದಿಂದ ಊರಿನ ಯಾವುದೇ ವ್ಯಕ್ತಿ ಆ ವಿಷಯವಾಗಿ ಮಾತಾಡೋದೇ ಇಲ್ಲ. ನಿಜ ಹೇಳಬೇಕು ಅಂದರೆ ಅವರೆಲ್ಲ ಇವತ್ತಿಗೂ ಕೂಡ ಹೆದರ್ಕೊಂಡಿದ್ದಾರೆ. ನನಗೆ ಅರ್ಥ ಆಗಲಿಲ್ಲ. ನಾನು ನಿನಗೆಲ್ಲ ಹೇಳ್ತೀನಿ ಮಗು. ವರ್ಷಗಳ ಹಿಂದೆ ಈ ಊರಿನಲ್ಲಿ ಜ್ವಾಲಾಮುಖಿ ತುಂಬಿತ್ತು. ಸರ್ಕಾರದ ಕಡೆಯಿಂದ ನಮಗೆ ಯಾವಾಗಲೂ ಈ ಸೂಚನೆ ಸಿಗ್ತಾ ಇತ್ತು, ಈ ಊರನ್ನ ಬೇಗ ಖಾಲಿ ಮಾಡಿ ಅಂತ. ಜ್ವಾಲಾಮುಖಿ ಯಾವಾಗಲಾದರೂ ಒಡಿಬೋದು. ನಾವೆಲ್ಲ ಊರನ್ನ ಬಿಡಬೇಕು ಅಂತ ಕಾಯ್ತಾ ಇದ್ದಾಗ ಒಂದಿನ ನಮ್ಮ ಸಮಯಕ್ಕೆ ಮೊದಲಿಗೆ ಆಶ್ಚರ್ಯ ಥರ ಈ ಜ್ವಾಲಾಮುಖಿ ಹೊಡೆದೋಯ್ತು. ಹಾಗೆ ಊರಲ್ಲಿ ಹಾಹಾಕಾರ ಮುಟ್ಟಿತ್ತು. ಎಲ್ರೂ ಅವ್ರವ್ರ ಜೀವ ಉಳಿಸ್ಕೊಳ್ಳೋಕೆ ಓಡ್ತಾ ಇದ್ರು. ಜ್ವಾಲಾಮುಖಿ ತುಂಬ ವೇಗವಾಗಿ ಈ ಊರ್ ಕಡೆ ಬರ್ತಾ ಇತ್ತು. ಊರಿನ ಎಷ್ಟೋ ವ್ಯಕ್ತಿಗಳು ಇದಕ್ಕೆ ಸಿಕ್ಕಿ ತಮ್ಮ ಜೀವನ ಕಳ್ಕೊಂಡು ಬಿಟ್ರು. ಆಗ ತುಂಬ ದೊಡ್ಡ ಜ್ಞಾನಿ ಸಾಧು ಊರಿಗೆ ಬಂದ್ರು. ಅವರು ತಮ್ಮ ಶಕ್ತಿಯನ್ನ ಉಪಯೋಗಿಸಿ ಜ್ವಾಲಾಮುಖಿಯ ಲಾಭವನ್ನ ಅಲ್ಲೇ ತಡೆದ್ರು. ಹಾಗೆ ನಮ್ಮನ್ನೆಲ್ಲ ಸುರಕ್ಷಿತ ಜಾಗಕ್ಕೆ ಕರ್ಕೊಂಡು ಹೋದ್ರು. ಎಲ್ಲ ಸರಿ ಹೋದ್ಮೇಲೆ ಸಾಧು ಊರಿನ ಜನರ ಜೊತೆ ಈ ಊರಿಗೆ ಬಂದ್ರು. ಹಾಗೆ ಅವರು ನಮ್ಮ ಜೊತೆ ಇರೋದಕ್ಕೆ ಅನುಮತಿ ಕೇಳಿದ್ರು. ಆದ್ರೆ ಊರಿನ ಜನ ಅವರಿಗೆ ಅವಮಾನ ಮಾಡಿ ಈ ಊರಿಂದ ಕಳಿಸ್ಬಿಟ್ರು. ಊರಿನ ಜನ ಹೇಳ್ತಾ ಇದ್ರು, ಈ ಲಾವಾ ನಿಲ್ಲೋದಕ್ಕೆ ಸಾಧು ಕೈಯಿಂದ ಏನೂ ಮಾಡೋಕ್ಕಾಗಿಲ್ಲ, ಅದರ ಕಾರಣ ಇದೊಂದು ಘಟನೆ ಅಷ್ಟೇ. ಆ ಸಾಧು ತುಂಬ ಕೆಟ್ಟದಾಗಿ ಕೋಪ ಮಾಡ್ಕೊಂಡ್ರು. ಅವರು ಊರಿನ ಜನರಿಗೆಲ್ಲ ಸೇರಿ ಶಾಪ ಕೊಟ್ರು. ಈಗಿಲ್ಲಿ ಕಣ್ಣಿಗೆ ಕಾಣುವಷ್ಟು ಎಷ್ಟ್ ಜನ ಇದ್ದೀರಾ, ಇವರೆಲ್ಲರೂ ಜ್ವಾಲಾಮುಖಿ ಒಳಗೆ ಇರಬೇಕು ಅಂತ. ಅವರಿಗೆಲ್ಲ ಸಮಯ ನಿಂತು ಹೋಗುತ್ತೆ. ಶಾಪದ ಪ್ರಕಾರ ನಾವೆಲ್ಲರೂ ಜ್ವಾಲಾಮುಖಿಯಿಂದ ಬಂದಿರೋ ಲಾವಾರಸದಿಂದ ಬದುಕ್ತಾ ಇದ್ದೀವಿ, ಹಾಗೆ ಅದನ್ನು ತಿಂತಾ ಇದ್ದೀವಿ. ಅದಕ್ಕೆ ನಿಮ್ಮ ಮುಖದಲ್ಲಿ ವಯಸ್ಸಾಗಿದೆ ಅಂತಾನೆ ಕಾಣಿಸ್ತಾ ಇಲ್ಲ. ಯಾಕೆ ಈ ಶಾಪಕ್ಕೆ ವಿಮುಕ್ತಿ ಇಲ್ವೋ ಬಾಬಾ? ಒಂದಿದೆ. ಸಾಧು ಕೋಪದಿಂದ ಶಾಪ ಕೊಟ್ಟಿದ್ರು. ಕೋಪಕ್ಕೆ ವಿರುದ್ಧ ಪದ ಪ್ರೀತಿ. ಆದರೆ ಯಾವುದಾದ್ರೂ ಯುವತಿ ಅಥವಾ ಯುವಕ ನಿಜವಾಗ್ಲೂ ಪ್ರೀತಿ ಮಾಡಿದ್ರೆ ಅವರವರ ಇಷ್ಟದಿಂದ ಹಾಗೆ ಪ್ರೀತಿಯಿಂದ ಈ ಜ್ವಾಲಾಮುಖಿ ಒಳಗಡೆ ಹೋದ್ರೆ ಆಮೇಲೆ ಎಲ್ಲ ಸರಿ ಆಗ್ಬಿಡುತ್ತೆ. ಆದ್ರೆ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಯಾಕೆಂದ್ರೆ ಸ್ವಲ್ಪ ದಿನ ಆದ್ಮೇಲೆ ಈ ಜ್ವಾಲಾಮುಖಿ ಒಡೆದು ಹೋಗುತ್ತೆ. ಒಂದ್ ವೇಳೆ ಜ್ವಾಲಾಮುಖಿ ಒಡೆಯೋದ್ರ ಒಳಗೆ ಈ ರೀತಿ ಏನಾದರೂ ಆದ್ರೆ ಆಗ ನಮ್ಮ ಸಾವು ನಿಶ್ಚಿತವಾಗಿದೆ. ಏನ್ ಬಾಬಾ, ಯಾವುದೇ ವ್ಯಕ್ತಿ ಜ್ವಾಲಾಮುಖಿ ಒಳಗೆ ಬಿದ್ದರೆ ಅವರು ನಂತರ ಇಲ್ಲೇ ಸಿಕ್ಕಾಕೋತಾರ? ಇಲ್ಲ. ಒಳ್ಳೆ ಮನ್ಸಿರೋನು ಇದ್ರೊಳಗಡೆ ಬಿದ್ದರೆ ಆಗ ಅವ್ರಿಗೇನೂ ಆಗೋದಿಲ್ಲ. ಅದೇ ಕೆಟ್ಟ ವ್ಯಕ್ತಿ ಆದ್ರೆ ಅಲ್ಲೇ ಸುಟ್ಟು ಬೆಂಕಿಯಾಗಿ ಹೋಗ್ತಾನೆ. ಇಲ್ಲಿನ ಸಮಯ ಬೇರೆ ಥರ ನಡೆಯುತ್ತೆ ಮಗು.
ದಿನೇಶ್ ತುಂಬಾ ಬೇಜಾರಾಗಿ ಕುತ್ಕೊಂಡ. ಆದ್ರೆ ಅವನ್ಗೆ ಗೊತ್ತಿರ್ಲಿಲ್ಲ ಅವನು ಆ ಜ್ವಾಲಾಮುಖಿ ಒಳಗಡೆ ಬಿದ್ದು ಒಂದು ತಿಂಗಳು ಜಾಸ್ತಿ ಕಳ್ದೋಗಿತ್ತು ಅಂತ. ಈ ಕಡೆ ಚಾರು ದಿನೇಶ್ನ ಎಲ್ಲಾ ಕಡೆ ಹುಡುಕ್ತಾ ಇದ್ಲು. ಆದ್ರೆ ಅವಳಿಗೆ ದಿನೇಶ್ ಎಲ್ಲೂ ಸಿಗ್ಲಿಲ್ಲ. ಅವಳು ಸೋತ್ ನೊಪ್ಕೊಂಡು ಅವಳಿಗೆ ಒಬ್ಬ ವ್ಯಕ್ತಿ ಸಿಗ್ತಾನೆ. ಆತ ಹೇಳ್ತಾನೆ ಅವನು ದಿನೇಶ್ನ ಜ್ವಾಲಾಮುಖಿ ಹತ್ರ ಹೋಗೋದನ್ ನೋಡ್ತಿರ್ತಾನೆ ಅಂತ. ಮತ್ತು ದಿನೇಶ್ ಜ್ವಾಲಾಮುಖಿಯ ಹತ್ರ ಹೋದಾಗ ಅದೇ ಸಮಯದಲ್ಲಿ ಹೀರಾ, ರಾಮು ಮತ್ತು ಶಾಮು ಕೂಡ ದಿನೇಶ್ ಹತ್ರನೇ ಅದೇ ಜಾಗದಲ್ಲಿದ್ರು. ಅಷ್ಟೇ ಅಲ್ಲ, ಆ ವ್ಯಕ್ತಿ ಇದನ್ನು ಹೇಳ್ತಾನೆ, ಶಾಮು ದಿನೇಶ್ನ ಜ್ವಾಲಾಮುಖಿ ಒಳಗಡೆ ತಳ್ಳಿದನ್ ನೋಡಿದಾನೆ ಅಂತ. ನೀನ್ ಈ ವಿಷಯನ ಊರವ್ರಿಗೆಲ್ಲ ಯಾಕೆ ಹೇಳಿಲ್ಲ?
ನಿನಗಂತೂ ಗೊತ್ತಿದೆ ಚಾರು, ಹೀರಾ ತಂದೆ ಈ ಊರಿನ ಮುಖ್ಯಸ್ಥ. ಅವನು ನನ್ನನ್ನ ನನ್ನ ಫ್ಯಾಮಿಲಿನೆಲ್ಲ ಕೊಂದಾಕ್ಬಿಡ್ತಾನೆ ಅಷ್ಟೇ.
ಚಾರು ಕ್ರೋಧದಿಂದ ಸೀದಾ ಹೀರಾ ಮನೆಗೆ ಹೋಗ್ತಾಳೆ. ನೀನ್ ಮಾಡಿದ್ ಸರಿಯಲ್ಲ ಹೀರಾ, ನೀನ್ ನನ್ ದಿನೇಶ್ನ ಸಾಯಿಸ್ಬಿಟ್ಟೆ ಅಲ್ವಾ ಹೇಳು?
ನಿನ್ಗೆಲ್ಲ ವಿಷಯ ಗೊತ್ತಾಗಿದೆ ಅಂದ್ರೆ ಚಾರು, ಈಗ ನೀನು ನನ್ನನ್ನ ಮದುವೆ ಆಗ್ಲೇಬೇಕು.
ನೀನ್ ತಪ್ಪಾಗಿ ಯೋಚನೆ ಮಾಡ್ತಿದ್ಯಾ ಹೀರಾ? ನಾನ್ ದಿನೇಶನ್ ಮದ್ವೆ ಆಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಿನ್ನನ್ನು ಮದ್ವೆ ಆಗಲ್ಲ. ನಾನ್ ಹೋಗ್ತಾ ಇದ್ದೀನಿ ಅದೇ ಜ್ವಾಲಾಮುಖಿ ಒಳಗಡೆ ದಿನೇಶ್ನ ಹತ್ರ ನನ್ ಪ್ರಾಣನ ತ್ಯಾಗ ಮಾಡ್ತೀನಿ. ಇಷ್ಟು ಹೇಳಿ ಚಾರು ಜ್ವಾಲಾಮುಖಿ ಕಡೆಗೆ ಹೋಗ್ತಾಳೆ.
ನೀವಿಬ್ರು ನನ್ ಜೊತೆ ಬನ್ನಿ. ಚಾರು ಏನಾದ್ರೂ ಹೋಗಿ ಜ್ವಾಲಾಮುಖಿ ಒಳಗೆ ಬಿದ್ದು ಸತ್ತೋದ್ರೆ ಏನ್ ಮಾಡೋದು?
ನಿನಗೆ ತಲೆ ಕೆಟ್ಟಿದ್ಯಾ ಹೀರಾಬಾಯ್? ಜ್ವಾಲಾಮುಖಿ ಯಾವಾಗ ಬೇಕಾದರೂ ಒಡೆದು ಹೋಗ್ಬೋದು. <laughs> ಹುಚ್ಚಿಡ್ದಿದ್ಯಾ ನಿನಗೆ? ನಾನು ಚಾರುನ ಪ್ರೀತಿ ಮಾಡೋದೇ ಇಲ್ಲ. ನಾನು ಅವಳನ್ನ ಪಡಿಬೇಕು ಅಂತಿದ್ದೆ. ಶಾಮು, ಮರಿಬೇಡ, ನೀನೇ ದಿನೇಶ್ನ ಜ್ವಾಲಾಮುಖಿ ಒಳಗೆ ತಳ್ಳಿದ್ದು. ನಾವು ಹೋಗಿ ಈಗ ಅಲ್ಲಿ ನೋಡೋಣ. ಈಗ ಅಲ್ಲಿ ಚಾರು ಬಿಟ್ರೆ ಬೇರೆ ಯಾರು ಇರೋದಕ್ಕೆ ಸಾಧ್ಯನೇ ಇಲ್ಲ.
ಆ ಮೂವರು ಜ್ವಾಲಾಮುಖಿ ಹತ್ರ ಹೋದ್ರು. ಆಗ ಚಾರು ತುಂಬಾ ಕೋಪದಿಂದ ಆ ಮೂವರ ಮುಂದೆ ಬರ್ತಾಳೆ. ನಿಮ್ ಮೂವರನ್ನು ನಾನ್ ಸಾಯಿಸ್ಬಿಟ್ಟೆ ನಾನ್ ಸಾಯೋದು. ತಕ್ಷಣವೇ ಚಾರು ಆ ಮೂವರನ್ನು ಅದೇ ಕ್ಷಣ ಆ ಜ್ವಾಲಾಮುಖಿ ಒಳಗಡೆ ತಳ್ತಾಳೆ. ಆ ಮೂವರು ಅದ್ರೊಳಗಡೆ ಬಿದ್ದು ಭಸ್ಮ ಆಗ್ತಾರೆ. ನಾನ್ ನಿನ್ ಹತ್ರ ಬರ್ತಾ ಇದ್ದೀನಿ ದಿನೇಶ್. ಇಷ್ಟು ಹೇಳಿ ಚಾರು ಜ್ವಾಲಾಮುಖಿ ಒಳಗಡೆ ಹಾರ್ಬಿಡ್ತಾಳೆ. ಆಗ ಜ್ವಾಲಾಮುಖಿ ಹೊಡೆದೋಗುತ್ತೆ. ಆಗ ಊರಿನ ಎಲ್ಲ ಜನರು ದಿನೇಶ್ ಸಮೇತ ಜ್ವಾಲಾಮುಖಿಯಿಂದ ಹೊರಗ್ ಬರ್ತಾರೆ. ದಿನೇಶ್, ಏನಿದೆಲ್ಲ? ಈ ಚಮತ್ಕಾರ ಏನು ನನ್ಗೆ ಹೇಳು.
ನಿನ್ನ ಪ್ರೀತಿ ಸತ್ಯವಾಗಿದೆ ಚಾರು. ಇವತ್ತು ನಿನ್ನ ನಿಜವಾದ ಪ್ರೀತಿಯಿಂದ ಈ ಊರಿನ ಜನ ಮತ್ತೆ ನಾನು ಎಲ್ಲ ಬಚಾವಾಗಿದ್ದೀವಿ.
ಈಗ ಊರಿನ ಎಲ್ಲ ಜನರು ಸಂತೋಷದಿಂದ ಬಾಳ್ತಾ ಇದ್ರು.
Koo Koo T V.